ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಹರಿದ್ರಾವತಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದಂತಹ HO Suresh ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನಾನು ಇಲ್ಲೇ ಹೊಸನಗರ ತಾಲೂಕು ಹರಿದ್ರಾವತಿ ಗ್ರಾಮ ಪಂಚಾಯತಿ ವಾಟ್ಗೋಡು ಇದರಲ್ಲಿ ಹುಟ್ಟಿರೋ ಅಂಥದ್ದು. ನನ್ನ ಹೆಸರು ಸುರೇಶ್ ಅಂತೇಳಿ, ಇಲ್ಲೆಲ್ಲ ವಾಟಗೋಡು ಸುರೇಶ್ ಅಂತೇಳಿ ನಾನು ಜನಪ್ರಿಯ ಆಗಿರೋದು. ಎಲ್ಲ ಕಡೆ ವಾಟಗೋಡು ಸುರೇಶ್ ಅಂತಲೇ ಕರೀತಾರೆ, ವಾಟ್ಗೋಡು ಅಂತಲೂ ನನಗೆ ಕರೀತಾರೆ ಒಟ್ಟಾರೆ. ನಮ್ಮ ತಂದೆ ಹೆಸರು ಉಮಾಮಹೇಶ್ವರ ಅಂತೇಳಿ, ಅವರು ನಮ್ಮ PLD bank ಅಧ್ಯಕ್ಷರಾಗಿ, ರೈತರಾಗಿ ಇಲ್ಲೇ ಗ್ರಾಮದಲ್ಲಿ ಇರೋವಂಥದ್ದು. ತಾಯಿ ಭಾಗ್ಯಲಕ್ಷ್ಮಿ ನಮ್ಮ ತಾಯಿಯವರು, ಮತ್ತು ನಮ್ಮ ಪತ್ನಿಯವರು ತನುಜಾಕ್ಷಿ ಅಂತೇಳಿ, ಮತ್ತು ಒಬ್ಬ ಪುತ್ರ ಪುತ್ರಿಯರಿದ್ದಾರೆ, ಅಮೋಘ ಮತ್ತು ಅನಘ ಅಂತೇಳಿ. ಅವರು ಕೂಡ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ತಮ್ಮ ಇದ್ದಾನೆ, ಅವನು ಕೂಡ ಲೈಬ್ರರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಇಲ್ಲಿ. ನಮ್ಮ ಅಕ್ಕ ಮದುವೆ ಆಗಿದೆ, ಅವಳು ಡಾಕ್ಟ್ರಾಗಿ ಕೆಲಸ ಮಾಡ್ತಾರೆ. ನನ್ನ ಎಜುಕೇಷನ್ನು ನಾನು MA political ಸೈನ್ಸನ್ನು ಮಾಡಿದ್ದೀನಿ. ನನ್ನ ಮೂಲತಃ ಕೃಷಿ ವ್ಯವಸಾಯವನ್ನು ನಾನು ಮಾಡ್ತಾ ಇರೋದು.
ಸರ್, ನಿಮ್ಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದೆ ಯಾವಾಗ?
ನಾನು ಪ್ರಾರಂಭ ನಮ್ಮ ತಂದೆ ಕಾಲದಿಂದನೂ ಅವರು ರಾಜಕೀಯ ಕ್ಷೇತ್ರದಲ್ಲಿದ್ದರು. ಬ್ಯಾಂಕಿನ ಅಧ್ಯಕ್ಷರು, ಸಹಕಾರ ಸಂಘದ ಅಧ್ಯಕ್ಷರು, ಪಂಚಾಯತಿ ಸದಸ್ಯರು ಎಲ್ಲರೂ ಕೂಡ ನಮ್ಮ ತಂದೆ ಆಗಿದ್ದರು. ಅದರ ನಂತರ ನಾನು ಕೂಡ ಒಂದು ಸ್ವಲ್ಪ ರಾಜಕೀಯದಲ್ಲಿ ವಿಶೇಷವಾದ ನನ್ನ ಕಾಲೇಜ್ ಜೀವನದಿಂದನೂ ಕೂಡ ನನಗೆ ರಾಜಕೀಯದಲ್ಲಿ ವಿಶೇಷವಾದ ಆಸಕ್ತಿ ಇತ್ತು. ಹಾಗಾಗಿ ಪ್ರಾರಂಭದಲ್ಲಿ ನಾನು ಸಹಕಾರ ಸಂಘಕ್ಕೆ ಬಂದೆ. ಸಹಕಾರ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡಿದೆ. ಅದರ ನಂತರ ಗ್ರಾಮ ಪಂಚಾಯಿತಿಯಲ್ಲಿ ನಾನು 2000ನೇ ಇಸ್ವಿಲಿ ಪ್ರಥಮವಾಗಿ ಇಲ್ಲಿ ಸ್ಪರ್ಧೆಯನ್ನು ಮಾಡಿದೆ. ಆ ಸ್ಪರ್ಧೆ ಮಾಡಿದಾಗ ನನಗೆ ನನ್ನ ಟೀಮಿಗೆ ಬಹುಮತವನ್ನು ಕೊಟ್ಟು ಇಲ್ಲಿ ಆಯ್ಕೆಯನ್ನು ಮಾಡಿದರು. ಅದರಲ್ಲಿ ಆವಾಗ ಜನರಲ್ಲು ಕೆಟಗರಿ ಇರೋದ್ರಿಂದ ನಾನು ಅದರಲ್ಲೂ ಕೂಡ ಅಧ್ಯಕ್ಷನಾಗಿ ನಾನು ಆಯ್ಕೆಯಾಗಿ ಗ್ರಾಮ ಪಂಚಾಯಿತಿಯ ಕೆಲಸವನ್ನು ಅಂದಿನಿಂದ ನಾನು ಪ್ರಾರಂಭವನ್ನು ಮಾಡಿದೆ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಹೌದು, ಹಿಂದಿನಿಂದನೂ ನಾನು ನಮ್ಮ ತಂದೆ ಕಾಲದಿಂದನೂ ಮಾಡ್ತಾ ಬರ್ತಾಯಿದ್ರು. ನಾನು ಕೂಡ ಜನರ ಸೇವೆಯನ್ನು ಮಾಡ್ತಾ ಬರ್ತಾಯಿದ್ದೆ. ಇದಲ್ಲದೆ ಗ್ರಾಮ ಪಂಚಾಯತಿ ಅಲ್ಲದೆಯೂ ಕೂಡ ಸಹಕಾರ ಸಂಘದ ಅಧ್ಯಕ್ಷನಾಗಿ, ಹ್ಯಾಂಡ್ಲೂಮ್ ಸೊಸೈಟಿಯ ಅಧ್ಯಕ್ಷನಾಗಿ, TAPCMSನ ಅಧ್ಯಕ್ಷನಾಗಿ, ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷನಾಗಿ, ದೇವಸ್ಥಾನದ ಕಮಿಟಿಗಳ ಸಮಿತಿಯ ಸದಸ್ಯನಾಗಿ, ಕಾರ್ಯದರ್ಶಿಯಾಗಿ, ಎಲ್ಲ ಥರದ ಸಾರ್ವಜನಿಕರ ಕ್ಷೇತ್ರದಲ್ಲಿ ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷನಾಗಿ, ಈ ಥರ ಎಲ್ಲ ಚಟುವಟಿಕೆಯಲ್ಲೂ ಕೂಡ ನಾನು ಭಾಗವಹಿಸಿ ಜನರ ಜೊತೆಗೆ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದೆ.
ಸರ್, ಪ್ರತಿಯೊಬ್ಬರು ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮಗೆ ತಂದೆಯವ್ರದ್ದು ಮಾರ್ಗದರ್ಶನ, ನಮ್ಮ ಊರಿನವರು, ಗ್ರಾಮಸ್ಥರು, ಹಿರಿಯರದ್ದೆಲ್ಲ ಮಾರ್ಗದರ್ಶನ. ಅದ್ರ ಜೊತೆಗೆ ರಾಜಕೀಯ ಕ್ಷೇತ್ರದಾಗ ಬಂದಾಗ ನನಗೆ ರಾಜಕೀಯದಲ್ಲಿ ಆಯನೂರು ಮಂಜುನಾಥ್ ಅಂತವರು, ಯಡಿಯೂರಪ್ಪನವರು, ಮತ್ತು ಶಂಕರ್ ಮೂರ್ತಿಯವರು, ಈಶ್ವರಪ್ಪ, ಇವರೆಲ್ಲ ಕೂಡ ನಮಗೆ ಪ್ರಾರಂಭನೇ ನಾನು BJPಯನ್ನು ಆಯ್ಕೆ ಮಾಡ್ಕೊಂಡು ಹೋದೆ. ನಾನು BJPಯ ಸಂಘಟನೆ ಭಾಳ ಕಡಿಮೆ ಇತ್ತು ಆವಾಗ. ಹಾಗಾಗಿ ಒಂದಿಷ್ಟು ಜನ, ಬೆರಳೆಣಿಕೆ ಅಷ್ಟು ಜನ ನಮ್ಮ ತಾಲೂಕಿನಲ್ಲಿ ಎಲ್ಲ ಕಡೆಯೂ ಕೂಡ ಅದೇ ಥರ ಇದ್ದರು. ಹಾಗಾಗಿ ಎಲ್ಲರ ಸಂಪರ್ಕನೂ ಆಯಿತು. ಒಳ್ಳೊಳ್ಳೆಯ ಮಾರ್ಗದರ್ಶನದಿಂದ ಒಂದೊಂದು ಹಂತವಾಗಿ ಆ ಪಕ್ಷದಲ್ಲೂ ಕೂಡ ನಾನು ಒಬ್ಬ ಬೂತು ಕಮಿಟಿ ಅಧ್ಯಕ್ಷನಿಂದ ಹಿಡಿದು ಪಂಚಾಯತಿ ಘಟಕದ ಅಧ್ಯಕ್ಷ, ತಾಲೂಕು ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಕಾರ್ಯದರ್ಶಿ, ಈ ಥರ ನಾನು ಆ ಸಹಕಾರ ಸಂಘದ ಪಕ್ಷದ ಇದರಲ್ಲಿ ಜಿಲ್ಲಾ ಸಂಚಾಲಕನಾಗಿ ಈ ಥರ ವಿವಿಧ ಕೆಲಸಗಳನ್ನು ಕೂಡ ಪಾರ್ಟಿಯಲ್ಲಿ ಮಾಡಿ ಸಮಾಜ ಸೇವೆಯನ್ನು ಮಾಡ್ಕೊತ ಬಂದೆ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಒಂದು ಇದು ಪಕ್ಷಾತೀತವಾಗಿ ಜನರಿಗೆ ನೇರವಾಗಿ ನಾವು ಸಿಗೋ ಅಂಥದ್ದು, ಜನರ ಸಂಪರ್ಕ ಮಾಡೋಂಥದ್ದು, ನಮ್ಮ ಗ್ರಾಮದ ನಮ್ಮ ಹಳ್ಳಿಯನ್ನು ಅಭಿವೃದ್ಧಿಗೆ ನಾವೇ ತೊಡಗಿಸ್ಕೊಳ್ಳೋ ಅಂಥದ್ದು. ಹಾಗಾಗಿ ಹೆಚ್ಚು ಹೆಚ್ಚು ಆಸಕ್ತಿ. ಬೇರೆ ಬೇರೆ ಕಡೆ ನಾವು ಹೋಗ್ಬಿಟ್ರೆ ಇಲ್ಲಿ ನಮ್ಮ ಊರಿನ ಕೆಲಸಗಳನ್ನು ಇನ್ನೊಂದು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಗ್ರಾಮದ ಒಬ್ಬ ಅಧ್ಯಕ್ಷ ಆಗಿ ಒಬ್ಬ ಸದಸ್ಯನಾಗ್ಬಿಟ್ರೆ ಇಡೀ ಗ್ರಾಮದ ಆಗುಹೋಗುಗಳನ್ನು, ಗ್ರಾಮದ ಅಭಿವೃದ್ಧಿಯನ್ನು ನಾವು ಮಾಡ್ಬೋದು. ಅದಕ್ಕೋಸ್ಕರ ನಾನು ಗ್ರಾಮ ಪಂಚಾಯತಿಯನ್ನು ಆಯ್ಕೆ ಮಾಡಿ ಅಲ್ಲಿ ನಾನು ಸದಸ್ಯನಾಗಿ ಹೋದೆ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ನಾನು ಈಗಾಗಲೇ 3 ಬಾರಿ, 2 ಬಾರಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷನಾಗಿದ್ದೀನಿ. ಹೆಚ್ಚು ಅಧ್ಯಕ್ಷ ಈ ಪಂಚಾಯಿತಿಯಲ್ಲಿ ನಾನೇ ಆಗಿದ್ದೀನಿ. ಮತ್ತು ಈ ಸರಿನೂ ಕೂಡ ಹಾಲಿ ನಾನು ಸದಸ್ಯನಾಗಿದ್ದೀನಿ. ಆದರೆ ಏನು ಅಂತ ಹೇಳಿದರೆ, ನಾವು ಪ್ರತಿ ಇದರಲ್ಲೂ ಕೂಡ ಬರೀ ಗ್ರಾಮ ಗ್ರಾಮ ಪಂಚಾಯತಿಯಲ್ಲೇ ಇರೋದ್ರಿಂದ ಬೇರೆ ಬೇರೆ ಕೆಲಸಕ್ಕೆ ತೊಂದರೆ ಆಗುತ್ತೆ. ಹಾಗಾಗಿ ಗ್ರಾಮ ಪಂಚಾಯತಿ ಬಿಟ್ಟು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಈ ಥರದ್ದನ್ನು ನೋಡಬೇಕು ಅಂತೇಳಿ ಯೋಚನೆಯನ್ನು ಮಾಡ್ತಾಯಿದ್ದೀನಿ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ಒಂದು, ನಾನು ಪ್ರಾರಂಭದಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿದ್ದೆ. ಅದ್ರ ಭಾರತೀಯ ಜನತಾ ಪಕ್ಷ ಅಂತ ಅಲ್ಲ, ನಮ್ಮ ಊರಿನವರೆಲ್ಲರೂ ಕೂಡ ನಮ್ಮ ಕೆಲಸ, ನಮ್ಮ ಇದನ್ನು ನೋಡಿ ನಮಗೆ ಆವಾಗ ಬೆಂಬಲ ನೀಡಿದರು. ಪಕ್ಷಕ್ಕೆ ಇದಿರಲ್ಲ, ಆ ಥರ ವಾತಾವರಣ ಎಲ್ಲ ಕಡೆಯೂ ಇತ್ತು, ನಮ್ಮಲ್ಲೂ ಇತ್ತು. ಆದರೆ ನಾನು ಭಾರತೀಯ ಜನತಾ ಪಕ್ಷದ ಕಡೆಯಿಂದ ನಾನು ಆವಾಗ ಸದಸ್ಯನಾದೆ. ಅದರ ನಂತರದಲ್ಲಿ ನಾನು 2013ರಲ್ಲಿ ಭಾರತೀಯ ಜನತಾ ಪಕ್ಷವನ್ನು ನಾನು ಬಿಟ್ಟೆ, ನಾನು ರಾಜೀನಾಮೆಯನ್ನು ಕೊಟ್ಟೆ ಅದಕ್ಕೆ. ಅದರ ನಂತರದಲ್ಲಿ 2013-14ರಲ್ಲಿ ನಾನು AAPಯನ್ನು ಪ್ರಾರಂಭ ಮಾಡಿದ್ವಿ. ಆಮ್ ಆದ್ಮಿ ಪಾರ್ಟಿಯನ್ನು ಮಾಡಿ ಜಿಲ್ಲಾ ಅಧ್ಯಕ್ಷ ನಾನೇ ಆಗಿ ಇಡೀ ಜಿಲ್ಲೆಯಲ್ಲಿ ಓಡಾಟ ಮಾಡಿದ್ವಿ. ಅದ್ರ ಜೊತೆಗೆ ಎಲ್ಲ ಕಡೆಯೂ ಕೂಡ AAPಯಿಂದ ಪಂಚಾಯತಿ ಪ್ರತಿನಿಧಿಗಳನ್ನ ಹಾಕಬೇಕು ಅಂತ ಆಯಿತು. ನಮ್ಮಲ್ಲೂ ಕೂಡ ನಾನು AAP ಟ್ರೂಪ್ನಿಂದಾನೇ ಮಾಡಿ ನಾನಿಲ್ಲಿ ಅವತ್ತು ಬೋರ್ಡ್ ತಗೊಂಡು ಅಲ್ಲಿ ಪಂಚಾಯತಿ ಅಧ್ಯಕ್ಷನಾಗಿ ಕೆಲಸ ಮಾಡಿದೆ. ಅದರ ನಂತರ ಒಟ್ಟಾರೆ ಅವರು ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟು ಎರಡು ಮಾತ್ರ ನಮಗೆ ಬೇಕು, ಬೇರೆ ಬೇರೆ ಲೋಕಲ್ ಬಾಡಿಗೆ ನಮ್ಮ ರಾಜ್ಯ ಕಮಿಟಿ ರಾಷ್ಟ್ರೀಯ ಕಮಿಟಿಲಿ ಒಪ್ಪಿಲ್ಲ. ನಾನು ಅದಕ್ಕೋಸ್ಕರ ಆ ಪಾರ್ಟಿಯನ್ನು ಬಿಟ್ಟು ಬಂದೆ. ಯಾಕೆಂದರೆ ಗ್ರಾಮ ಪಂಚಾಯತಿ ಇಲ್ಲದೆ ಯಾವುದೇ ಪಕ್ಷಗಳಿಗೆ ರಾಜಕಾರಣ ಮಾಡೋಕ್ಕಾಗೋದಿಲ್ಲ, ಲೋಕಲ್ ಬಾಡಿಗಳಿಲ್ಲದೆ, ಲೋಕಲ್ ಕೆಲಸ ಇಲ್ಲದೆ. ಹಾಗಾಗಿ ನೇರವಾಗಿ ನಾವು ಅಸೆಂಬ್ಲಿ ಪಾರ್ಲಿಮೆಂಟು ಮಾಡ್ತೀವಿ ಅಂದರೆ ಅದು ಸರಿ ಕಾಣಲ್ಲ ನನಗೆ. ಅದಕ್ಕೋಸ್ಕರ ನಾನು AAPನ ಬಿಟ್ಟು ಸಂಪೂರ್ಣವಾಗಿ ಇಂಡಿಪೆಂಡೆಂಟ್ ಆಗಿ ಇದ್ದೀನಿ.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಹೌದು, ಸ್ಕೂಲ್ನಲ್ಲೂ ಕೂಡ ನಾನು ವಿದ್ಯಾರ್ಥಿ ಜೀವನ, ವಿದ್ಯಾರ್ಥಿಯ ಟೀಮ್ ಲೀಡ್ರಾಗಿ ವಿದ್ಯಾರ್ಥಿಗಳ ಕೆಲಸಗಳಿಗೆ ಅವ್ರದ್ದು ಇನ್ಕಮ್ ಸರ್ಟಿಫಿಕೇಟ್, ಇನ್ನೊಂದು ಬೇರೆ ಬೇರೆ ಏನೇನು ಕೆಲಸ ಇದ್ದಾವೆ ವಿದ್ಯಾರ್ಥಿಗಳದ್ದು ಅವರಿಗೆಲ್ಲ ನಾನು ಕೂಡ ಕೆಲಸ ಮಾಡ್ತಾ ಒಟ್ಟಾರೆ ಟೀಮಾಗಿ ಕೆಲಸ ಮಾಡ್ಕೊತ ಹೋಗ್ತಾ ಇದ್ವಿ. ಅಲ್ಲಿಂದನೂ ಕೂಡ ಒಂದು ಹೋರಾಟದ ಯೂನಿಯನ್ ಲೀಡ್ರಾಗಿ ಇದನ್ನೆಲ್ಲ ಮಾಡ್ತಾ ಇದ್ವಿ ನಾವು ಕಾಲೇಜ್ ಇದರಲ್ಲೂ. ಹಾಗಾಗಿ ಒಂದು ಸ್ವಲ್ಪ ಜನರ ಬಳಕೆ ನನಗೆ ಜಾಸ್ತಿ ಆಗ್ತಾ ಹೋಯಿತು.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ಒಟ್ಟು ಏನು ಅಂದರೆ ನಮಗೆ ಈ ಸಾರ್ವಜನಿಕ ಕ್ಷೇತ್ರದಲ್ಲಿ ಜನರ ಮಧ್ಯೆ ಕೆಲಸ ಮಾಡೋ ಅಂಥದ್ದು, ಜನರಿಗೆ ಒಳ್ಳೇದಾಗದೆ ನನಗೊಂದು ಸಂತೋಷ. ಅದನ್ನೇ
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸ್ತಿದ್ದೀರಾ?
ನಮ್ಮಲ್ಲಿ ಬಹಳ ಮುಖ್ಯವಾಗಿ ಕುಡಿಯೋ ನೀರಿನ ಸಮಸ್ಯೆ ಇತ್ತು. ಎಲ್ಲೆಲ್ಲಿ ಯಾವ ಹಳ್ಳಿಗೆ ಹೋದರೂ ಒಂದೊಂದು 50, 25 ಮನೆಗಳಿದ್ರು ಸಹಿತ ಅವರಿಗೆ ಓಪನ್ ವೆಲ್ಗಳು ಇರಲ್ಲ. ಆದರೆ ನನ್ನ ಅವಧಿಲಿ ಒಂದೊಂದು ಮನೆಗೆ ಒಂದೊಂದು ತೆರೆದ ಬಾವಿಯನ್ನು ಕೊಡೋ ಅಂಥ, ಓಪನ್ ವೆಲ್ಲನ್ನು ಕೊಡೋ ಅಂಥ ಕೆಲಸವನ್ನು ಮಾಡಿದ್ವಿ. ಕುಡಿಯೋ ನೀರಿನ ಮೂಲಭೂತವಾಗಿ ಅವರಿಗೆ ಮನೆಗಳನ್ನು ಕೊಡೋ ಅಂಥದ್ದು, ರಸ್ತೆಗಳನ್ನು ಕೊಡೋ ಅಂಥದ್ದು, ಕುಡಿಯೋ ನೀರು ಕೊಡೋ ಅಂಥದ್ದು, ಅದು ಗ್ರಾಮ ಪಂಚಾಯಿತಿಯ ಹೆಚ್ಚಿನ ಆದ್ಯತೆ. ಅದು ಅದನ್ನು ಮಾಡಬೇಕು ಅನ್ನೋದಕ್ಕೋಸ್ಕರ ರಸ್ತೆಗಳನ್ನು ಮಾಡಿಕೊಟ್ವಿ. ಗ್ರಾಮೀಣ ಭಾಗದಲ್ಲಿ ಜನರಿಗೆ ಅನುಕೂಲ ಆಗಲಿ ಅಂತ ರಸ್ತೆಗಳನ್ನು ಮಾಡಿಕೊಟ್ವಿ. ನರೇಗಾ ಯೋಜನೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ವಿ. ಕೆರೆಗಳನ್ನು ಮಾಡಿದ್ವಿ, ರಸ್ತೆಗಳನ್ನು ಮಾಡಿದ್ವಿ, ಚಾನಲ್ಗಳನ್ನು ಮಾಡಿದ್ವಿ. ಅದೇ ಗ್ರಾಮ ಪಂಚಾಯಿತಿಯ ಬಿಲ್ಡಿಂಗನ್ನು NREG ಯೋಜನೆಯಲ್ಲಿ ಇಟ್ಕೊಂಡು ಅದರಲ್ಲಿ ಭಾಳ ವ್ಯವಸ್ಥಿತವಾಗಿ ಹೊಸ ಕಟ್ಟಡವನ್ನು ಕೂಡ ಮಾಡಿದ್ವಿ. ಅದ್ರ ಜೊತೆಗೆ ನಮ್ಮ ಹೊಲ, ನಮ್ಮ ರಸ್ತೆಗಳನ್ನು, ಕೆರೆಗಳನ್ನು, ಜಾನುವಾರು ಕುಡಿಲಿಕ್ಕೋಸ್ಕರ ಕೆರೆಗಳನ್ನು ಮಾಡಿದ್ವಿ. ಅದ್ರ ಜೊತೆಗೆ ಅಂಗನವಾಡಿಗಳನ್ನು ಕೂಡ ನಾವು ನರೇಗಾ ಯೋಜನೆಗಳಲ್ಲಿ ನಾವು ಮಾಡಿದ್ವಿ. ಈ ಥರ ಅನೇಕ ಮತ್ತು ಆಮೇಲೆ
ರುದ್ರಭೂಮಿ ಸಮಸ್ಯೆ ಇತ್ತಾ ಸರ್?
ರುದ್ರಭೂಮಿದು ಸಮಸ್ಯೆ ಇದೆ. ರುದ್ರಭೂಮಿ ಅನೇಕ ಕಡೆಗಳಲ್ಲಿ ಸಮಸ್ಯೆ ಇದೆ. ನಾವು ಕೂಡ ನಮಗೆ 2017ರಲ್ಲಿ ಸನ್ಮಾನ್ಯ ಕಾಗೋಡು ತಿಮ್ಮಪ್ಪನವರು ಇಲ್ಲಿ ಸ್ಪೀಕರ್ ಆಗಿ ಮಂತ್ರಿಯಾಗಿ ಇಲ್ಲಿ ಬಂದಾಗ ಭಾಳ ಸಂತೋಷ ಕೊಡೋ ಅಂಥದ್ದು ಅಂದರೆ ನಮ್ಮ ಕಾಗೋಡು ತಿಮ್ಮಪ್ಪನವರು ಮಂತ್ರಿ ಆದರೂ ಕೂಡ ಗ್ರಾಮ ಪಂಚಾಯತಿಗಳಿಗೆ ಹೆಚ್ಚೆಚ್ಚು ವಿಸಿಟ್ ಕೊಡ್ತಾ ಇದ್ರು, ಅವ್ರು ಭೇಟಿ ಮಾಡ್ತಾ ಇದ್ರು, ಇಂತಿಂಥ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ಒಂದಿಷ್ಟು ಅರಣ್ಯ ಹಕ್ಕು ಯೋಜನೆಯಲ್ಲಿ ನಾವು ರಿಸರ್ವ್ ಇಟ್ಟಿದ್ವಿ. ನಾವು ಜಾನುವಾರಿಗೆ ಮೇವಿಗೆ ಮೀಸಲಿಡೋ ಅಂಥದ್ದು, ಆಮೇಲೆ ಇದೇನು ರುದ್ರಭೂಮಿ ಇದೆಯಲ್ಲ ಅದನ್ನು ಕೂಡ ನಾವು ರಿಸರ್ವ್ ಇಟ್ಟಿದ್ವಿ. ಜಾಗಗಳನ್ನು ಒಂದಿಷ್ಟು ಹಕ್ಕುಪತ್ರಗಳನ್ನು ಕೊಡಿಸಿದ್ವಿ. 94Cದಲ್ಲಿ ಹಕ್ಕುಪತ್ರಗಳನ್ನು ಕೊಡಿಸಿದ್ವಿ. ಈ ಥರದ್ದು ಎಲ್ಲ ಕೆಲಸನೂ ಕೂಡ ನಾವು ಆ ಟೈಮ್ನಲ್ಲಿ ಮಾಡಿದ್ವಿ.
ಜಲ್ ಜೀವನ್ ಮಿಷನ್ ಬಂದಿದೆ ಸರ್?
JJMಇಂದ ಬಂದಿದೆ. JJMಇಂದು ನಮ್ಮ ಪಂಚಾಯತಿ ಒಂದು ಸ್ವಲ್ಪ ತಡವಾಗಿ ಆಗ್ತಾ ಇದೆ. ಅದಕ್ಕೇನು ಕಾರಣ ಅಂತ ಹೇಳಿದ್ರೆ ಬೇರೆ ಪಂಚಾಯತಿ ಹಂಗೆ ನಾನು ತುರ್ತು ಮಾಡೋದಕ್ಕೆ ಹೋಗಿಲ್ಲ. ನಾವು ಅಧಿಕಾರಿಗಳನ್ನೆಲ್ಲ ಕರೆದು ಆ ಗ್ರಾಮದ ಎಲ್ಲ ಸಂಪೂರ್ಣವಾಗಿ ಸರ್ವೆ ಮಾಡಿಸಿ ಎಲ್ಲೆಲ್ಲಿ ಎಷ್ಟೆಷ್ಟು ಬೇಕಾಗುತ್ತೆ, ಒಂದೊಂದು ಗ್ರಾಮದಲ್ಲಿ 2-3 ಟ್ಯಾಂಕ್ಗಳನ್ನು ಮಾಡಿದ್ವಿ ನಾವು ಅಲ್ಲಲ್ಲಿ ಆಗ ಅಂಥದ್ದು. ಉದಾಹರಣೆಗೆ ನಮ್ಮ ಆಲ್ಗೇರಿ ಮಂಡ್ರಿಗೆ 1 ಕೋಟಿ ರೂಪಾಯಿ ನಮ್ಮದು ಪ್ಲ್ಯಾನು ಆಯ್ತು ಅದಕ್ಕೆ. ಆದ್ರೆ ಅದೇನು ಅಂದರೆ ಜಿಲ್ಲಾ ಪಂಚಾಯತಿ CO ಮುಖಾಂತರ ಆಗೋದು, ಸರ್ಕಾರಕ್ಕೆ ಹೋಗೋಂಥದ್ದು. ಆದ್ರೆ ಅದನ್ನು ನಾವು ಸರ್ಕಾರಕ್ಕೆ ಕಳಿಸಿದ್ದೀವಿ ಬಿಟ್ಟರೆ ಇಲ್ಲೇ ಜಿಲ್ಲಾ ಪಂಚಾಯತಿ CO ಹತ್ರ ಅಪ್ರೂವಲ್ ಆಗಲಿ ಅಂತೇಳಿ 50 ಲಕ್ಷಕ್ಕೆ ನಾವು ಮಂಜೂರಾತಿ ಮಾಡೋಕ್ಕೆ ಹೋಗೋಲ್ಲ. ಅದೇನು ಬೇಕು ದೀರ್ಘಾವಧಿ ಪ್ಲ್ಯಾನ್ ಏನಿದೆ ಅದನ್ನು ಪ್ರಪೋಸಲ್ ಮಾಡಿದ್ವಿ, ಸರ್ಕಾರಕ್ಕೆ ಕಳಿಸಿದ್ವಿ, ಅದು ಅನುಮೋದನೆ ಆಗಿ ಬಂದು ಈಗಾಗಲೇ ಕೆಲಸ ನಡೀತಾ ಇದೆ. ಅದು ಈಗ
ಸರ್, ಇವಾಗ ಹಾಲಿ ರೈತರಿಗೆ ಏನೋ ಸಮಸ್ಯೆ ಇದೆಯಾ ಸರ್?
ರೈತರಿಗೆ ನಿರಂತರವಾಗಿ ಸಮಸ್ಯೆ ಇದೆ. ಒಂದು ಏನು ಅಂತ ಹೇಳ್ಬಿಟ್ರೆ ಇವೆಲ್ಲವೂ ಈ ಕಡೆ ಏನು ಅಂದ್ಬಿಟ್ರೆ ಒಂದು ಸ್ವಲ್ಪ ಮಳೆಗಾಲದಲ್ಲಿ ಹೆವಿ ರೈನ್, ವಿಪರೀತ ಮಳೆ ಬಂದ್ಬಿಡುತ್ತೆ, ಆವಾಗೆಲ್ಲ ಕೊಚ್ಕೊಂಡು ಹೋಗ್ಬಿಡುತ್ತೆ.
ಏತ ನೀರಾವರಿ,
ಬೇಸಿಗೆಯಲ್ಲಿ ವಿಪರೀತ ಬಿಸಿಲು ಬರುತ್ತೆ, ಆವಾಗೆಲ್ಲ ಇದ್ದಂಥ ಸಸಿಗಳೆಲ್ಲ ಹಾಳಾಗಿ ಹೋಗ್ತವೆ. ನೀರಿನ ಸಮಸ್ಯೆ ಇದೆ, ಕುಡಿಯೋ ನೀರಿನ ಸಮಸ್ಯೆನೂ ಇದೆ, ಜಮೀನಿನ ನೀರಿನ ಸಮಸ್ಯೆನೂ ಇದೆ. ರಾಜ್ಯಕ್ಕೆ ಕರೆಂಟ್ ಕೊಟ್ಟಿದ್ವಿ, ನಮ್ಮ ತಾಲೂಕಿನಾಗೆ ನಮ್ಮ ಜಿಲ್ಲೆಯಲ್ಲಿ ಕರೆಂಟ್ ಇಲ್ಲ. ಈ ಥರದ ಪರಿಸ್ಥಿತಿ ಇದೆ. ಇಲ್ಲೂ ಕೂಡ ಇವತ್ತು ಕೂಡ ಪವರ್ ಕಟ್ ಮಾಡ್ತಾ ಇದ್ದಾರೆ, ವೋಲ್ಟೇಜ್ಗಳು ಡ್ರಾಪ್ ಇದೆ.
ಕಾಡು ಪ್ರಾಣಿಗಳು
ಕಾಡು ಪ್ರಾಣಿಗಳದ್ದು ಅನೇಕ ಸಮಸ್ಯೆ ಇದೆ, ಮಂಗದ ಕಾಟ ಇದೆ, ಬೇರೆ ಬೇರೆ ಕಾಡು ಪ್ರಾಣಿಗಳದ್ದು ಇದಿದೆ. ನಾವು ಎರಡೂ ಸರ್ಕಾರ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೂ ಒತ್ತಾಯನೂ ಕೂಡ ಮಾಡಿದ್ದೀವಿ ನಾವು. ಏನು ಅಂತ ಹೇಳಿದರೆ ಈಗ ಎಲ್ಲ ಫಾರೆಸ್ಟು ಏರಿಯಾದಲ್ಲಿ ಇರೋದ್ರಿಂದ ಕಾಡು ಪ್ರಾಣಿಗಳಿಗೂ ತೊಂದರೆ ಆಗದೆ ರೀತಿಯಲ್ಲಿ ವಿಶೇಷವಾದ ಪ್ಯಾಕೇಜನ್ನು ಸರ್ಕಾರದಿಂದ ಮಾಡಿ, ರೈತರು ಏನು ಬೆಳೆದಿರ್ತಾರೆ ಆ ಬೆಳೆದ ಫಸಲುಗಳು ಹಾಳಾದರೆ ಅದಕ್ಕೆ ಸೂಕ್ತವಾದ ಪರಿಹಾರವನ್ನು ಕೊಡೋ ಅಂಥದ್ದು ಮಾಡಿರಿ.
ಹಾಳಾಗ್ಬಿಟ್ಟು.
ಈಗೆಲ್ಲ ಕಾಡು ಪ್ರಾಣಿಗಳನ್ನೆಲ್ಲ ರೈತರು ಹೊಡೆಯೋಕ್ಕೆ ಹಿಡಿದು ಬಿಡ್ತಾರೆ, ಹಂದಿಗಳನ್ನು ಹೊಡೆಯೋದು, ಕೇಸ್ ಹಾಕ್ಸಿ ಹೇಳೋದು, ಜೈಲಿಗೆ ಹೋಗೋದು, ಈ ಥರದ್ದೆಲ್ಲ ಆಗ್ತೈತೆ. ನಾವು ರೈತರಿಗೂ ಮನವರಿಕೆ ಮಾಡಿ ಹೇಳ್ತಾ ಇದ್ವಿ, ನೀವು ಯಾವುದೇ ಕಾರಣಕ್ಕೆ ಕಾಡು ಪ್ರಾಣಿಗಳನ್ನು ಹೊಡೆಯೋದಕ್ಕೆ ಹೋಗ್ಬೇಡಿ ಅಂತ. ಅವಕ್ಕೂ ಹೊಟ್ಟೆಗಿಲ್ದೇನೆ ಬರ್ತಾ ಇರೋದು ಅದು. ಸರ್ಕಾರ ಅದನ್ನು ಮೇಂಟೈನ್ ಮಾಡೋ ರೀತಿ ಸರಿ ಇಲ್ಲ ಸರ್ಕಾರದ್ದು, ಅದಕ್ಕೋಸ್ಕರ ಆ ಥರ ಆಗ್ತಾ ಇದೆ. ಅವರಿಗೂ ಒತ್ತಾಯ ಮಾಡ್ತಾ ಇದ್ವಿ, ನೀವು ಇಲಾಖೆಗೆ ಏನು ಅನುದಾನ ಕೊಡ್ತೀರಿ ಅದನ್ನು ಬಿಟ್ಬಿಡಿ ಅಂತೇಳಿ. ಅವಕ್ಕೆ ಏನು ಬೇಕು ಆಹಾರಗಳನ್ನು ರೈತರು ಬೆಳೆದಿರೋ ಬೆಳೆಗಳನ್ನು ಅವು ತಿಂತಾ ಇದ್ದಾವೆ. ರೈತರು ಎಲ್ಲರೂ ಒಂದು ಕಡೆ ವ್ಯಾಪಾರ ಮಾಡಬೇಕು, ಆ ವ್ಯಾಪಾರ ಮಾಡೋದು ಪ್ರಾಣಿಗಳು ತಿಂತಾ ಇದ್ದಾವೆ. ಆ ಪ್ರಾಣಿಗಳಿಗೆ ಏನು ಖರ್ಚಾಗುತ್ತೆ ಅದು ರೈತನಿಗೆ ಕೊಟ್ಬಿಡಿ, ಅದನ್ನು ವ್ಯಾಲ್ಯೂಯೇಷನ್ ಮಾಡಿ ಕೊಟ್ಬಿಡಿ ಅಂತೇಳಿ ನಾನು ಮೊನ್ನೆನೂ ಕೂಡ ಮೊನ್ನೆ ಸೆಂಟ್ರಲ್ ಬಜೆಟ್ನಲ್ಲೂ ಕೂಡ ಅದನ್ನು ಒತ್ತಾಯ ಮಾಡಿದ್ದೆ. ಮತ್ತು ಈಗ ರಾಜ್ಯ ಸರ್ಕಾರದ ಬರೋ ಬಜೆಟ್ನಲ್ಲೂ ಕೂಡ ಈ ವೆಸ್ಟರ್ನ್ ಘಾಟ್ ಏರಿಯಾ ಏನಿದೆ ಅದಕ್ಕೆ ನೀವು ಸಂಪೂರ್ಣವಾಗಿ ಈ ಥರದ ಕಾಡು ಪ್ರಾಣಿಗಳಿಂದ ಹಾವಳಿ ಆಗ್ತಾ ಇರೋಂಥ ಏನೇನು ಫಸಲು ಇದೆ ಅವಕ್ಕೆಲ್ಲವಕ್ಕೂ ಕೂಡ ಸಂಪೂರ್ಣವಾದ ಪ್ಯಾಕೇಜನ್ನು ಮಾಡಿ ವಿಶೇಷ ಪ್ಯಾಕೇಜ್ ಮಾಡಬೇಕು ಅಂತ ಈ ಸರ್ಕಾರಕ್ಕೂ ಒತ್ತಾಯವನ್ನು ಮಾಡಿದ್ದೀವಿ.
ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದ್ರಲ್ಲ, ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ?
ಒಂದು ಜನ ನಮ್ಮ ವಿಶ್ವಾಸ ಇಟ್ಕೊಂಡು ನಮಗೆ ಬೆಂಬಲವನ್ನು ನೀಡಿದ್ದಾರೆ. ಅವರಿಗೆ ಎಲ್ಲೂ ಧಕ್ಕೆ ಬರದೇ ಇರೋ ರೀತಿಯಲ್ಲಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಜನರ ಅಪೇಕ್ಷೆ ಏನಿದೆ ಅದನ್ನೆಲ್ಲವನ್ನು ಕೂಡ ನಾನು ಮಾಡ್ತಾ ಬಂದಿದ್ದೀನಿ. ನಾವು ಯಾವುದು ಕೂಡ ಸ್ವಂತ ಡಿಸಿಷನ್ ತಾಳೋದಿಲ್ಲ, ಎಲ್ಲ ಜನರನ್ನು ಕರೆದು ಅವ್ರ ಹತ್ರ ಚರ್ಚೆ ಮಾಡಿ ನಾವು ತೀರ್ಮಾನವನ್ನು ತಗೊಳ್ತಾ ಇದ್ವಿ. ಹಾಗಾಗಿ ನಿರಂತರವಾಗಿ ನಾವು ಎಲ್ಲ ಪಕ್ಷ ಬಿಟ್ಟರೂ ಕೂಡ ಇಂಡಿಪೆಂಡೆಂಟ್ ಆಗಿ ನಮಗೆ ಬೆಂಬಲ ನೀಡ್ತಾ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ನಮಗೆ ಏನು ಅವರು ಸಹಕಾರ ಕೊಟ್ಟಿದ್ದಾರೆ, ಅವರಿಗೆ ಮುಂದೂ ನನಗೆ ಕೆಲಸ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಹಾಗಾಗಿ ವಿಶೇಷವಾದ ಅವರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಅರ್ಪಿಸ್ತೇನೆ.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು sir.
Thank you sir, thank you.
ಧನ್ಯವಾದ.